ಬನ್ರಿ, ಎಳ್ಳಮಾಸಿ ಚರ್ಗ ಚೆಲ್ಲ ವಿಡಿಯೋ ಪಾರ್ಟ್ ಟು ಹಾಕಕತ್ತೀನಿ. ಫುಲ್ ಮಜಾ ಐತಿ, ಫುಲ್ ವಿಲೇಜ್ vlog video ಐತಿ ನೋಡ್ರಿ, ಎಲ್ಲರೂ ಎಂಜಾಯ್ ಮಾಡಿರಿ.
बोलो. ब्याळी कडबा पाऊस येऊ दे, पेरायला चला. पाऊस आला, पेरायला चला. हा हा नड.
<laughs>
चांगे चांग बोलो. ನಾ ಹಂಗ ನಾ ಹಂಗ ಚಾಂಗೆ ಚಾಂಗ್ ಬೋಲೆ ಅನ್ನೋ, ನೀವು ಬ್ಯಾಳಿ ರೊಟ್ಟಿ ಉಂಡು ಬೋಲೆ ಅನ್ನೋದು, ಕಡಬ ಬ್ಯಾಳಿ ಉಂಡು ಬೋಲೆ ಅನ್ನೋದು, ಪಾऊस आला ना पेरला चला ಅನ್ನೋದು. ಚಾಂಗೆ ಚಾಂಗ್ ಬೋಲೋ, ಚಾಂಗೆ ಚಾಂಗ್ ಬೋಲೋ. ಈ ಕಡೆ ಹೊಡಿರ್ಲಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹಿಂಗೆ ಈ ಕಡೆ ಹಿಂಗೆ.
ನಿಮ್ಮ ಹೊಲ ಕಡೆ ಹೊಡಿಯಪ್ಪಿ, ನಿಮ್ಮ ಹೊಲ ಕಡೆ.
ಚಾಂಗೆ ಚಾಂಗ್ ಬೋಲೋ. ಯಾ ಪಾಂಡಿ, ಈ ಕಡೆ ಈ ಕಡೆ ಆ ಕಡೆ ಗದ್ದೆದ ಹಿಂಗೆ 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 ಹೋಗ, ಹಿಂಗೆ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬರ. ಚಾಂಗೆ ಚಾಂಗ್ ಬೋಲೋ. ಹಿಂಗೆ ಹಿಂಗೆ ತುಸು ತುಸು ಹಿಂಗೆ ಹಾರಿಸಿ ಹೊಡೆಯೋದು. ಹಾ ಹಾ ಹಾ. ಚಾಂಗೆ ಚಾಂಗ್ ಬಲೆ, ಚಾಂಗೆ ಚಾಂಗ್ ಬೋಲೋ, ಚಾಂಗೆ ಚಾಂಗ್ ಬೋಲೋ, ಚಾಂಗೆ ಚಾಂಗ್ ಬೋಲೋ.
<laughs> ಚಂದ ನೋಡ್ರಿ ಇದು ಮಸ್ತ್.
ಬ್ಯಾಳಿ ರೊಟ್ಟಿ ಉಂಡು ಬೋಲೋ, ಪಾऊस आला पेराला चला.
<laughs>
चांगे चांग बोलो, चांगे चांग बोलो, चांगे चांग बोलो, चांगो चांग बोलो, चांगो चांग बोले, चांगो चांग बोले, चांगो चांग बोले, चांगो ಚಾಂಗ್ ಬೋಲೆ.
ರೈತರಿಗೆ ಇದೊಂದು ದೊಡ್ಡ ಹಬ್ಬ ನೋಡ್ರಿ ಫ್ರೆಂಡ್ಸ್, ವರ್ಷಿಗೊಮ್ಮೆ ವರ್ಷಿಗೊಮ್ಮೆ ಹಾ.
हा, ವರ್ಷಿಗೊಮ್ಮೆ ಇರ್ತದ. ತಂಗಿ ಕುಟ ಪಾನಿ ಮಾರ್ तू बी असं, हा असं पाणी असं मारायचं.
<laughs>
चांगे चांग बोलो, चांगे चांग बोलो, चांगे चांग बोलो, चांगे चांगे चांग बोलो, चांगे चांग बोलो, चांगे चांग बोलो. ಈ ಜಾಳಿಗೆ ಜರ ಹೊಡೆದ್ ಬರ್ರಿ. ಹ್ಮ್ ಆ ಜಾಳಿಗೆ ಬ್ಯಾಳಿ ರೊಟ್ಟಿ ಉಂಡು ಬೋಲೋ, ಬ್ಯಾಳಿ ಕಡಬ ಉಂಡು ಬೋಲೋ, पाऊस आला पेराला चला, ಬ್ಯಾಳಿ ರೊಟ್ಟಿ ಉಂಡು ಬೋಲೋ. ಈ ಕಡೆ ಹಿಂಗೆ ತಿರುಗಿರಪ್ಪ ಈಗ. ಪಾऊस आला पेराला चला. ಏ ಈ ಕಡೆ ಹಿಂಗ್ ಬರ್ರಿ, ಹಿಂಗ್ ಹಿಂಗ್ ಬರ್ರಿ ಅಂದ್ರೆ ಹಿಂಗ್ ಹಿಂಗ್ ಗೋಧಿ ಕಡೆ ಹಿಂಗ್ ಬರ್ರಿ ಅಣ್ಣ, ಹಿಂಗ್ ಹಿಂಗ್ ಬಾ ಈ ಕಡೆ ಮುಂದಿಂದು ಈ ಕಡೆ ಬಾಪ, ಅಲ್ಲಿದೆ ಬಾರು, ಹಂಗೆ ಬಾ ಬಾ ಈಗ ಬಾ. ಹಾ ಹಾ ಹಿಂಗ್ ಬರ್ರಿ, ಹಿಂಗ್ ಗೋಧಿ ಹೊಡೆದು ಹಿಂಗ್ ಬಂದೆ ಉಳ್ಳಾಗಡ್ಡಿ ಬರ್ಲಿ, ಆಮೇಲೆ ಕಡ್ಜೋಳ ಬರ್ಲಿ, ಇದು ರಾಜ್ಮಾ ಹೊಡೆದು ಹಿಂಗ್ ಹಿಂಗ್ ಬರ ಬಾ ಈ ಕಡೆ.
ಇವು ಗೋದೇನ್ರಿ?
ಹಾಂ, ಇದು ಗೋಧಿ, ಅದು ಜೋಳ.
ಹ್ಞೂ ಹಾಂ
ಇದು ಸಿತ್ನಿ ತಿಳ್ಕೊಂಡ್ ಬರಾಗೈತ್ರಿ.
<laughs> ಬರಮ್ ತಗೋರಿ.
ಹಾಂ, ಮಸ್ತ್ ಅದ ಎಲ್ಲ. ಇಲ್ಲಿ ಯಾನ ಎಲ್ಲ ಇಲ್ಲೇ ಅದ ತಮ್ಮ ಸನ್ನಿನೇ ಇರ್ತದ.
ಹಾಂ ಅದು ಬೀನ್ಸ್ ಕಾಣಿಸ್ತಾವಲ್ರಿ?
ಹೊಲ್ಗುಣಿಯಲ್ಲಿ ಹುಂಚಿನ ಗಿಡ ಹೊಡೆದೆ ಅಂದ್ರೆ ಇದು ರಾಜ್ಮಾ.
ರಾಜ್ಮಾ
ರಾಜ್ಮಾ ಅಂದ್ರೆ ಅದು ಆ ಕಡೆ ಬೊಂಬೈ ಪುಣೆ ಆ ಕಡೆ ನಾಂದೇಡ್ ಸೈಡ್ ನಡೀತದೆ ಇದು.
ಓತವೇನ್ರಿ? ಕಾಳು ಆತಾವು.
ಈ ಕಾಳು ಅಂದ್ರೆ ಇದ್ರದಂಗೆ. ಹಾಂ, ಏ ಹಿಂಗೆ ಬರ್ರಿ ನೀವು ಹಿಂಗೆ ಅನ್ಕೋತು ತಂಗಿ ಮನ ಪಾವು ಸಲ ಪೆರಲ್ ಸಲ ಮನ್ ತಂಗಿ
ಹ್ಞೂ ಅನ್ನಿಸ್ನ್ಯಾ?
ಅನ್ರಿ, ಹಿಂಗೆ ಅನ್ಕೋತ ಬರ್ರಿ. ಪಾವು ಸಲ ಪೆರಲ್ ಚಲ ಅನ್ರಿ.
ಎರಡು ಮಂದಿ ಮೂಕ್ ಬಸವಣ್ಣ ಅದಾರ್ರಿ ಅವ್ರಿಬ್ರು.
ಹಾನಪ್ಪ ಅನ್ಕೋತ ಬಾ ಹಿಂಗ.
ಅಲ್ಲಿ ತನ ಐತೇನ್ರಿ ಅಲ್ಲಿ? ವ ಹಾಂ ಹ್ಞೂ ಅದೇ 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 ರೀ.
ಆ ಕಡಿಗ ಇದು ಕಬ್ಬು ಎಲ್ಲ ನಮ್ದೇ ಕಡಿತಕ್ಕ. ಇದು ಹಿಂಗೆ ಸುದ್ದಿ ಈ ಕಡೆ ಚೌಕ್ ಸುದ್ದಿ ಹಿಡಿದು.
ಆ ಬಾರಿ ಗಿಡದ್ದು ಇದು ಇದ್ರ ತನ
ಹಾಂ, ಬಾರಿಗೆ ಆ ಬಾರಿ ಗಿಡ ಹಿಂಗೆ ಮುಂದೆ
ಅಯ್ಯ ಬೇಷ್ ಐತ್ರಿ. ಮತ್ತು ಊರ ಮುಂದಿಂದ ಹೊಲ ಅಂದ್ರೆ ಮತ್ತು ಎಲ್ಲ.
ಆ ಕಡೆ ಏನ್ರ ಅದು ಈ ಜ್ವಾಳಿ ಹಣ್ಣು ಹಚ್ಚಕದಿಲ್ರಿ ಅಲ್ಲಿ ಏನ್ರ ಅಲ್ಲಿ ಬಂದು ಹಿಂಗೆ ಇದು ಚೌಕ್ ಅದು ನಮ್ದು ಅತ್ತಿ ಕೊಟ್ಟದು.
ಹಾಂ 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 ಅದೇ ಅದೇ ಅದೇ.
ಇದು ಮ್ಯಾಗಿನ ಸಾಡೆ ತೀನ್ ಎಕರೆ ನಮ್ದು ಅತ್ತೆ ಅಂದ ಕಸ ತಿಂದಿ ಅದು ನಮ್ದು ಅಪ್ಪನ ತಂಗಿದು.
ಹಾಂ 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 ನೋಡಿರಿ. ಹಾಂ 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 ಇದು ಒಂದೇ ಹಾಸಿಗೆನೇ ರೀ?
ಹಾಂ, ಇದು ಒಂದೇ ಹಾಸಿಗಿತ್ತು, ಅಕ್ಕಿಗೆ ಸಾಡೆ ತೀನ್ ಎಕರೆ ಕೊಟ್ಟರು.
ನೋಡಿರಿ ಮನೆ ಹೆಣ್ಮಗಳಿಗೆ.
ಹ್ಞೂ, ಅಪ್ಪ ಕೊಟ್ಟರು. ಇದೆಲ್ಲ ಬಂದೇವು ಈ ಕಡೆ ಮುಂದೆ ಉಳ್ಳಾಗಡ್ಡೆ ಅದ. ಇಡ್ ಬರ್ರಿ ಹಿಂಗೆ.
ಹಾಂ ಹಾಂ
ಹಾಂ ಹಾಂ ಮಾಡ್ರಿ ಅನ್ಕೋತ ಬರ್ರಿ ಹಂಗೆ ಹೊಡ್ಕೋತು.
ನಮ್ಮ ಅತ್ತೆ ತವ್ರ ಮನೆ ಹೊಲದ ನೋಡ್ರಿ ಇದೆಲ್ಲ ಈ ಸದ್ಯ ಕೌತುಕ.
ಹಾಂ, ಎಲ್ಲ ನಿಮ್ದಿದ್ರೆ ನಮ್ದು ರೀ, ಎಲ್ಲ ಪ ಎಲ್ಲ ನಿಮ್ದು ಆಳಂಗ ನಮ್ದು ನಮ್ದು ಎಲ್ಲಿದ್ದು ನಾವು ನಮ್ದಲ್ಲ.
ಹಾಂ ಏ ಅವರು ಅದೇ ಬಗಸ್ತಿರ್ತಾರೆ ಯಾವಾಗ ನೋಡಿದ್ರು, ಚಲೋ ಅಲ್ಲಿ ಮುಂದೆ ಬರಲಿ ಅಂತೇಳಿ.
ಇದು ನಿಮ್ದು ಆಯ್ತಂದ್ರೆ ನಮ್ದು, ನಾವು ನಮ್ದು ಇಲ್ಲ, ಪೈಲ ನಿಮ್ದು.
ಹಾಂ ಅವ್ರು ಇಲ್ರಿ, ನಿಮ್ಮದೇ ಚಂದ ಅಲ್ಲತ್ತ ಇದು ಮಾಡ್ತಾರೆ, ಯಾವತ್ತು ಇದು ಮಾಡಲ್ಲ ನಮ್ಮ ಅತ್ತಿ.
ಇದು ನಿಮ್ದೆಲ್ಲ ಪೈಲ ನೀವು ಮತ್ತಿದಂದ್ರೆ ಆಳಾಗ ಹಾಕಿಂದ ಹೂ ಹಾಕಿ ಹೂ ಅಂದ್ರೆ ಅಂದ್ರೆ ನಮ್ದು ಹಾಕಂದ್ರೆ ಫಲ.
ಏ ಇಲ್ರಿ, ಚಿಂತೆ ಭಾಳ ಮಾಡ್ತಾರ್ರಿ ಅಣ್ಣ ಅವರು ನಮ್ಮ ಅತ್ತಿ.
ಹ್ಞೂ,
ಹೆಂಗಾರ ಅಲ್ಲಿ ಒಟ್ಟು ಮುಂದೆ ಬರಲಿ.
ಭಾಳ ಮಾಡ್ಯಾಳ್ರಿ
ಹಾಂ ಯಾವಾಗಾರ ಕೂತ್ವಿ ಅಂದ್ರೆ ಯಾವಾಗಾರ ಮಾತಾಡ್ಕೊತ ಕೂತಾಗ ಅಂತಿರ್ತಾರ್ರಿ, ಚಲೋ ಅಲ್ಲಿ ಎಲ್ಲ ಮುಂದೆ ಅಂತೇಳಿ.
ಇವಾಗ. ಇದು ಅದು ನೀರು ಹೋದ ವರ್ಷ ಜಾಸ್ತಿ ಎರಡು ಮೂರು ವರ್ಷ ನೀರು ನೀರು ಇದ್ದಿತ್ತಿಲ್ಲ, ಇದ್ರ ಸಲಿಂದ ಈ ಗಿಡಕ್ಕೆ ಕಾಯಿ ಬಂದಿಲ್ಲ ಥೋಡಿ.
ಹಾಂ
ಇವು ತೆಂಗಿನ ಗಿಡ ಗೋಧಿ ಆಗದ, ಈ ಕಡೆ ಇದು ಲಿಂಬಿ ಗಿಡಗಳು.
ತೆಂಗಿನ ಗಿಡ ನೋಡ್ರಿ. ಇದಕ್ಕೆ ಇಂಜೆಕ್ಷನ್ ಅದು ಏನಾರ ಮಾಡಿಸ್ತಾರಲ್ರಿ ಅಣ್ಣ ತೆಂಗಿನ ಗಿಡಕ್ಕೆ?
ಓ ಏನ್ ಇಂಜೆಕ್ಷನ್ ತಾನೇ ಇರಲ್ಲ, ತಾನೇ ಹತ್ತಾವ. ಇವು ನೀರು ಇದ್ದಿತ್ತಿಲ್ಲ, ನೀರು ಇರ್ಲಾರ ಬಟ್ಟೆಕ ಇದಾಗ್ಯದ.
ಹಾಂ ಅದೇ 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 ಒಣಗ್ಯದ ಜರ.
ಹ್ಞೂ, ಅದೇನಾಗ್ಯದ ಮೂರು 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 ವರ್ಷ ಮೂರು ವರ್ಷ ಇದನ್ನ ಇದ್ದಿತ್ತಿಲ್ಲಲ್ಲ ಮಳಿ.
ಈಗ ಊರಾಗ ಒಬ್ಬೊಬ್ರು ಮತ್ತೆ ಇಂಜೆಕ್ಷನ್ ತಗೋ ಮಾ ತೊಗೊಂಡು ಕ ಮಾಡಿ ಇದ್ದಿಲ್ರಿ. ಹಾಂ ಮತ್ತು ಮಳೆ ಇಲ್ಲಾಂದ್ರೆ
ಹ್ಞೂ, ಇವು ಲಿಂಬಿ ಗಿಡಗಳು ಎಲ್ಲ ಗಾಯ ದಾಂಡಿಗೆ ಇದ್ದು ಗಾಯಿಗೆ ಬಂದಾವ ಇವು. ಈ ವರ್ಷ ಜರ ಮಳಿ ಆಗ್ಯದ.
ಒಣಗ್ಯಾವ್ರಿ ಒಂಚೂರು. ಹಾಂ
ಇದೇನು ಇದು ಗಜರಿ ಅದು ಒಂದು ಥೋಡಿ ಬೀಜ ಇದ್ದು ಒಳಗೆ ಗಜಕ್ ಸಲ್ಯಾರ ಗಜರಿಕಾಯಿ.
ಗಜ್ರಿ. ಹಾಂ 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 ಎರಡು ಎರಡು ಸಾಲು ರೀ. ನಾ ಕೊತ್ತಂಬರಿನೇ ಮಾಡಿದ್ದೀನಿ ಈಗ.
ಹ್ಞೂ, ಇದು ಇದು ಕೊತ್ತಂಬರಿ.
ಹಾಂ ನೋಡ್ರಿ, ಅದಕ್ಕೆ ಇದಕ್ಕೆ ಭಾಳ ವ್ಯತ್ಯಾಸ ಅನ್ಸಲ್ಲ.
ಹ್ಞೂ
ಪಟಕ ನೋಡೋಣ ಎರಡು ಸೇಮ್ ಅನ್ನಿಸ್ತಾವ.
ಇವು ನೋಡ್ರಿ, ಇದು ಕೊತ್ತಂಬರಿ ಅದಾವ.
ಹಾಂ
ಇದು ಕೊತ್ತಂಬರಿ, ಇವು ಬೆಂಡೆಕಾಯಿ,
ಹಾಂ
ಈ ಬೆಂಡಿ, ಇದು ಕೊತ್ತಂಬರಿ.
ಕೊತ್ತ ಇದು ಕೊತ್ತಂಬರಿ.
ಹ್ಞೂ ಇವು ಮೆತ್ತಿಕಾಯಿ ಅವ. ಎರಡು ಸಾಲ ಮೆಟ್ಟಿಕಾಯಿ ಮೆಟ್ಟಿಕಾಯಿ ಅವ.
ಏನದ ರೀ? ಮಟ್ಟಿಗೆ.
ಮಟ್ಕಿ ಮಟ್ಕಿ. ಹಾಂ ಹಾಂ ಮಟ್ಕಿಕಾಯಿ ಇವು ಮಟ್ಕಿಕಾಯಿ ಇವು ಭೀ ಮಟ್ಕಿಕಾಯಿ ನಾವ.
ಹಾಂ ಹಾಂ ಮಡಿಕಿ ಮಡಿಕೆ ಮಡಿಕೆ ಕಾಳು ನೋಡ್ರಿ.
ಅದರ ಮೆಂತಿ ಮೆಂತಿ ಹಾಕ್ಯಾರ, ಮೇಥಿ ಭಾಜಿ.
ಹಾಂ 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 ಮೆಂತೆ ನೋಡ್ರಿಪ್ಪ.
ಹಾಂ ಮೇಥಿ.
ಉಣ್ಣಾಕ ಕೂತ ರೊಟ್ಟ್ಯಾಗ ನಾಲ್ಕು ಎಲೆ ಹರ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೆಯದು ನೋಡ್ರಿ.
ಹಾಂ ಇದು ಆರೋಗ್ಯಕ್ಕೆ ನಾನು ಕಣ್ಣಿಗೆ ಚಲೋ, ಕಣ್ಣಿಗೆ ಚಲೋ ಇದು.
ಕಣ್ಣಿಗೆ ಚಲೋ ಅದು. ಇನ್ನು ಹೊಲ ಇದ್ರೆ ಇಟ್ಟೆಲ್ಲ ಇರ್ತದೆ ನೋಡ್ರಿ ಐಸಿರಿ. ಚೌಕಾಸಪ್ಪು ಚಪ್ಪಲ್ ಹಾಕೊಂಬಂದಿ ಇಲ್ಲ? ಅವ್ರ ಆ ಕಡೆ ಮುಂದೆ ಹೋದ್ರ ಮೊದ್ಲೇ ಬರ್ಬೇಕಾಗಿತ್ತಿಲ್ಲ. ಅಪ್ಪ ಬಸಿ ಅಪ್ಪ ಬಸಿ ಅತ್ತ.
ಮೇಥಿ ಇದು ಕಾಂದಾ.
ಅದೇ ರೀ,
ಹಾಂ
ಪಾಲಕ್ ಎಲ್ಲ ಆಗ್ಯದ ಕಾಣಿಸ್ತದಣ್ಣ.
ಹಾಂ ಇದೇನು ಪಾಲಕ ನೋಡ್ರಿ, ಇದು ಪಾಲಕ ಚುಕ್ಕ ಈ ಕಡೆ ಏನು ಚುಕ್ಕ ಪಾಲಕ್ ಹಚ್ಚುದದ ಈ ಕಡೆ ಇತ್ತು.
ಹಾಂ ಚುಕ್ಕ ಪಾಲಕ್
ಆ ತೆಗ್ದು ನಿನ್ನೆ ನಮ್ಮಲ್ಲಿ ಬಾಜಾರ್ ತುಂಬ್ತದಲ್ಲ,
ತೆಗ್ದ. ಹಾಂ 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 ಆಯ್ತು ರೀ. ಎಳಮಾಸಿ ಸಂಕ್ರಾಂತಿ ಬಜ್ಜಿಗೆ.
ಆ ಬಾಜಾರ್ ತುಂಬಾನ ಬಕ್ಕಳಿರ್ ಜ್ಞಾನ ಮಾಡ್ತಾರೆ. ಇದು ಮೇಥಿ ಬಿ ತೆಗ್ದಾರೆ ಮತ್ತು ಅದು ಬಿ ತೆಗ್ದಾರ.
ಹೌದೌದು. ಹಾಂ
ಹ್ಞೂ ಇದು ಕಾಂದಾ ಮೇಥಿ
ಇಟ್ಟು ಇಟ್ಟು ನೀರಾವರಿ ಇತ್ತಂದ್ರೆ ಕಾಯಿಪಲ್ಯಕ್ಕೆ ಏನು ಚಿಂತೆ ಇಲ್ರಿ,
ಭಾಜಿ ಕೈಪಲ್ಯ ಮನೆಗೆ ಸ್ವತಃ ಇದಕ್ಕೆ ಯೂರಿಯಾ, ಅದಕ್ಕೆ ರಾಸಾಯನಿಕ ಖಾತಿಲ್ಲ ಇದಕ್ಕೆ.
ಚಿಂತಿಲ್ಲ. ಹಾಂ ಅದೇ ನ್ಯಾಚುರಲ್ ನ್ಯಾಚುರಲ್ ಮನೆ.
ಹಾಂ ನ್ಯಾಚುರಲ್ ಖಾತ್ ಇದು. ನ್ಯಾಚುರಲ್ ಖಾತ್ ಇದ್ದಲ್ಲಿ ಏನಾಗಲ್ಲ.
ಹಾಂ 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 ಹುಳ ಮೇಂಟೈನ್ ಭಾಳ ಮಾಡ್ಬೇಕಾಗುತ್ತಣ್ಣ
ರಾಸಾಯನಿಕ ಖಾತ್ ಇತ್ತಿಲ್ಲ ಮನುಷ್ಯಾಗ ಅವು ಎಲ್ಲ. ಹಾಂ ಶರೀರ ಮೇಂಟೈನ್ ಆಗಲ್ಲ. ಇದೇನು ತಮ್ಮ ಕಾಂದ
ನೋಡಿರಿ.
ಏನೋ ಒಂದು ಪಂದ್ರ ತಿಂಗಳ.
ಇದಕ್ಕೆಲ್ಲ ಮನೆ ಗೊಬ್ಬರನೇ ಹಾಕಿರಿ
ಹಾಂ ಮನೆ ಗೊಬ್ಬರ ಒರಿಜಿನಲ್,
ನೋಡಿರಿ.
ಅಪರಸಲ ಅಂತ ರಾಸಾಯನಿಕ.
ನೀವೇ ಪುಣ್ಯ ಮಾಡಿರಿ ಬಿಡ್ರಿ ಅಣ್ಣಗೆ.
ತೊ ಮನಿ ಸಲಿಂದ ಹತ್ತದ ಹಂಗೆ.
ಹಾಂ
ಅವ ಲಿಂಬಿಕಾಯಿ ಹತ್ತಾವ ನೋಡ್ರಿ ಅನ್ರಿ ಸಣ್ಣ.
ಹತ್ತಕೊತ್ತಾವಲ್ರಿ.
ಹಾಂ ಇಲ್ಲಿ ಏನೋ ಲಿಂಬಿಕಾಯಿ ಹತ್ಯಾವ ಹಂಗೆ ಹೂ ಬಿಡ್ತಾವ.
ಹಾಂ ಮೇಂಟೈನ್ ಮಾಡಾಗ ಮನ್ಯಾಗ ಮಾಡಾರ ಕಾಯಿಪಲ್ಯಕ್ಕೆ ಮಾಡಾರ ಹೆಣ್ಮಕ್ಳು ಬೇಕು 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 ರೀ.
ಹಾಂ ಭಾಜಿ ಮನಿಗೆ ಭಾಜಿ ಬೇಕು. ಪಾತ್ರೆ ಅವು ಹತ್ತು ರೂಪಾಯಿ ಹತ್ತಾರ ನೋಡ್ರಿ, ಹತ್ತು ರೂಪಾಯಿ ಅದು ಹತ್ತು ರೂಪಾಯಿ ಇದು.
ಹತ್ತಿ ಪಲ್ಯ. ಹಾಂ ಹತ್ತಿರಕಿ ಪಲ್ಯ ಏ ನೋಡ್ರಿ ಎರಡು ದೊಡ್ಡದಾಗ್ಯದ.
ಹಾಂ ಇದು ಇದು ಹತ್ತು ರೂಪಾಯಿ ಪಲ್ಯನೇ ಇದು. ಹ್ಞೂ ಬಿರ್ಸಾಗ್ಯದರ.
ಹಾಂ ಬಿರ್ಸಾಗ್ಯದ ರೀ. ಹಾಂ ಎಳೆ ಇದ್ದಿದ್ದು ನೆಲದಾಗೆ ಇರ್ತದ ಅಣ್ಣ, ನೆಲಕ್ಕೆ ಇರ್ತ.
ಹಾಂ ನೆಲದಾಗೆ ನೆಲಕ್ಕೆ ಇರ್ತದೆ.
ಹಾಂ
ಇದು ಪತ್ರದ ಭಾಜಿ ತಿನ್ಬೇಕು.
ಹಾಂ
ಇದು ಅನ್ರಿ ಮೇಥಿ ತಮಗೆ ಕಣ್ಣಿನ ಸಲಿನ ಚಲೋ.
ಚಲೋ.
ಹಾಂ ಆರೋಗ್ಯ.
ಹಾಂ ಜಾ ಹಂಗೆ ನಡ್ಬರ್ಕ್ ಹೋಗ್ಬೇಡಪ್ಪ, ಈ ಕಡೆ ಬಾ, ಹಿಂಗೆ ಬಾ, ನಡ್ಬರ್ಕ್ ಹೋಗ್ಬೇಡ.
ಬರ್ರಿ ಬರ್ರಿ, ಏನಾಗಲ್ಲ, ಬರ್ರಿ ಈ ಕಡೆ ಬರ್ರಿ.
ಹಾಂ ಬಂದೆ ಅಣ್ಣ.
ಇದೆಲ್ಲ ಹೆಂಗೆ ನಿಯೋಜನ ಅದ.
ಇವು ತೆಂಗ ಈ ಕಡೆ ಹತ್ತಿ ಕಾರ್ಯಾವ. ಅವು ನೀರು ಇರ್ಲಾರ ಬಟ್ಟೆ ಹೋದ ವರ್ಷ ಹೋದ ವರ್ಷ ನೀರು ಇಲ್ದಿತ್ತಿಲ್ಲ ಇಲ್ಲಿ, ಮಳಿನೇ ಇದ್ದಿತ್ತಿಲ್ಲಲ್ಲ ಮೂರು ವರ್ಷ.
ಹೌದು ಉದ್ರವಣ್ಣ. ಹಾಂ ಹಾಂ ಹೌದೌದು
ಅದರಿಂದ ಇದು ತೆಂಗ ಕಾರ್ಯಾವ. ನಾನು ಹತ್ತಿ ಈಗ ಇದರ ಹಸಿ ಇದ್ದಲ್ಲಿ ಚಾಲು ಆಗ್ಯಾವ ಕಾಯಿ.
ನೋಡ್ರಿ.
ಮತ್ತೆ
ಹಾಂ ಹಾಂ ಇದು ಬಾ ಬಾಯಿ ಈ ಕಡೆ ಅದ್ರಿ ರೀ.
ಬಾಯಿ ಅಲ್ಲಿ ಅನ್ನದ ಅಲ್ಲಿ ಅಲ್ಲಿ ಕೊಡ್ತಾರಲ್ಲ.
ಹಾಂ ಮುತ್ತೆ ನಮ್ಮ ಮಾವ ಮುತ್ತೆ ಕೂತಾರ್ರಿ. ಮುತ್ತೆ ನೆನೆ ಭೇಟಿ ಮಾಡಿಸಿಲ್ಲ. ಐ ಕೂಡ ಮುತ್ತೆನ ಕೂಡ ಆದ್ರೆ ವಿಡಿಯೋ ಮಾಡಮ್.
ಇವು ನೋಡ್ರಿ ಚಕ್ಕು ನೋಡ್ರಿ ನೋಡ್ರಿ ಎಷ್ಟು.
ಚಿಕ್ಕು ನೋಡ್ರಿ ಮಸ್ತ್ ಈಗ.
ಹಾಂ ಹಂಗವ ನೋಡ್ರಿ ಇವೆಲ್ಲ.
ಹ್ಞೂ ಎಲ್ಲಿಗೆ ಒಂದೊಂದು ಕಾಯಿ ಥರ ಆಗ್ಯಾವ ನಾವು.
ಹಾಂ ಇವು ನೋಡ್ರಲ್ಲಿ ಈಗ ಎಟ್ಟತ್ತೇವು ದಮನ್ ದಮನ್ ತೆಗ್ಯದೇವು.
ಹೌದೌದೌದು. ಹಾಂ ಅದಕ್ಕೆ ಸುಣ್ಣ ಹಚ್ಚಿರ್ತಾರಲ್ಲ ಅಣ್ಣ, ಸುಣ್ಣ ತನ್.
ಇವು ಏನೋ ಇಲ್ಲ. ಹಾಂ ಏ ಏನು ಹಚ್ಚೋದಿಲ್ರಿ ಇದಕ್ಕೆ. ತಮ್ಮದು ಬಾಕ್ಸ್ ಇರಲ್ಲ, ಅವು ಸಾಬಂದು ಇದ್ರದ್ದು ಬಾಕ್ಸ್ ಇರ್ತಾವಲ್ಲ, ಆ ಬಾಕ್ಸಿನಾಗ ಪೇಪರ್ ಹಾಸತ್ತು, ಓದೋ ಪೇಪರ್ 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 ಹಾಸೋದು, ಒಳಗೆ ಇಡೋದು, ಮ್ಯಾಗ ಹಿಂಗೆ ಈ ಕಡೆ ಈ ಕಡೆ ಪೇಪರ್ ಮುಚ್ಚಿ ಬಾಕ್ಸ್ ಮುಚ್ಚೋದು.
ಹಾಂ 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 ಹೌದೌದೌದು ರಟ್ಟಿನ ಬಾಕ್ಸ್. ಹಾಂ ಮುಚ್ಚಿಟ್ಬಿಡೋದು,
ಒಂದು ಎರಡು ಮೂರು ದಿನದಾಗ ಆತಾವತ್ತ.
ಕುದಿಗೆ ತಾವೇ ಆಗ್ಬಿಡ್ತಾವ.
ಹಾಂ ಬಿರ್ಸಿ ಬಿರ್ಸಿ ದಮನ್ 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 ತಗೊಳ್ಳೋದು.
ಹಾಂ
ಹ್ಞೂ ನೋಡಿದ್ರಿ ಹಂಗವೆಲ್ಲ ಕಾಯಿ ಒಂದಕ್ಕೆ ಎರಡು ಎರಡು ಮೂರು ಮೂರು ನಾಲ್ಕು ನಾಲ್ಕು ಹೊಲ್ಯಾಗ ಹೊಲ್ಯಾಗ ಹೊಲ್ಯಾವ.
ಮಸ್ತ್ ಆಗ್ಯಾವ್ರಿ.
ಇದು ಒಂದೇ ಗಿಡ ಇಲ್ಲ, ಇನ್ನು ಅವು ಚಕ್ಕು ಗಿಡಗಳಲ್ಲಿ.
ಹಾಂ ಹಾಂ ಓ
ಹ್ಞೂ
ಇವು ಹುಂಚಿಕಾವೆಲ್ಲ ನಿಮ್ಮ ನಿಮ್ಮ ತಾವೆದಾಗ ಬರ್ತಾವಣ್ಣ ಗಿಡಗಳು, ಹುಂಚಿ ಗಿಡ ಅವೆಲ್ಲ ಜಾಡಿಸ್ತೀರಿ?
ಹಾಂ ಈ ಹುಂಚಿ ಗಿಡ ನಮ್ದು. ಹಾಂ ಅದು ಈಗ ಬ್ಯಾಸ್ಗ್ಯಾಗ ಈಗ ಮಾರ್ಚ್ ಮಾರ್ಚ್ದಾಗ ತೆಗ್ಯದ್ರಿ ಅದು.
ಹಾಂ ಅದೇ ಅದೇ. ಹಾಂ
ನೋಡ್ರಿ ಇದಕ್ಕೆ ಕಾಯಿ ಹತ್ತೈತಿ ಹಿಂಗೆ.
ಹೌದು ಹೌದಣ್ಣ. ಎಲ್ಲ ಆಡಂಬ್ರ ದೊಡ್ಡದೈತೆ ನೋಡ್ರಿ ನಮ್ಮ ಅತ್ತಿದು.
ಹ್ಞೂ ಹ್ಞೂ ಇದು ಮೇವು ಮೇವ್ರಿ ದನಗಳಿಗೆ
ಹಾಂ
ಕಡ್ಜೋಳ ಅಂತಾರೆ ಇದಕ್ಕೆ. ಹಸಿ ಮೇವು ದನಕ್ಕೆ ಹಸಿ ಮೇವು ಸಂಜೆ ಮಾಡಿ ಆಳಾಗ ಇದು ಕೊಯ್ಯೋದು ಒಂದು.
ಅದೇ ರೀ. ಸಜ್ಜೆ ಅಲ್ರೇನ ಇದು? ಅಲ್ಲ ಹಾಂ
ಅದು ಸಜ್ಜಿ, ಇದು ಸಜ್ಜಿ, ಇದೇನದು ಸಜ್ಜಿ, ಇದು ಸಜ್ಜಿ.
ನೋಡ್ರಿ ಇದು ಸಜ್ಜೆ.
ಹಾಂ ಇದು ಸಜ್ಜಿ ಅದ, ಇದು ಸಜ್ಜಿ ಅದ.
ಹಾಂ
ಒಳಗೆ ಸಜ್ಜಿ ಜೋಳ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಕ್ತೇವೆ.
ಮಿಕ್ಸ್. ಹಾಂ ಹಾಂ ಚೇಂಜ್ ಸ್ವಲ್ಪ ಅದೇ ಇದು ಸ್ವಲ್ಪ ರುಚಿ ಕೊಡ್ತಾವೆ ಕತ್ತೇಳಿ.
ಅಂದ್ರೆ ಅವು ಅವು ದನಗಳಿಗೆ ಬೇಕಲ್ಲ, ದನಗಳ ಸಲ.
ಹೌದೌದು. ನಾವು ಒಂದೇ ನಮೂನೆ ತಿಂದ್ರೆ ನಮ್ಗೆ ಹೆಂಗೆ ಬೇಸರ ಆಗುತ್ತೆ ಅಣ್ಣ ಹಂಗತೆ.
ಹಾಂ ಅವೆಲ್ಲನೇ ಹಿಂಗೆ ಮಿಕ್ಸ್ ಮಾಡಿ ಮೇವು ಮಾಡೋದು. ಸಣ್ಣ ಕತ್ತರ್ಸೋದ ಅಲ್ಲಿ ಮಷೀನ್ ಅದಲ್ಲ, ಆ ಮಷೀನ್ನಾಗ ಹಾಕೋದು.
ಅದೇ ಅದೇ ಅದೇ. ಓ
ಮಷೀನ್ನಾಗ ಹಾಕೋಣ ಸಣ್ಣ ಆಗ್ತದ, ಸಣ್ಣ ಆಗನ.
ಹಾಂ ಹಾಂ ತಿನ್ನಕ್ಕೆ ಹಾಕೋದು
ಹ್ಞೂ ಇವು ರಾಜಮಾ ಅಂತಾರ ಇವು. ಆ ಕಡೆ ನಾಂದೇಡ ಬೊಂಬೈಗೆ ಬಕ್ಕಳ ನಡಿತಾವ ಇವು ರಾಜಮಾ.
ರಾಜ್ಮಾ. ಹಾಂ ಹಾಂ ಹಾಂ
ಅವು ತಾವು ಯಾವ ಇಲ್ಲ ಒಳಗೆ ದಾಣಿ ಇರ್ತಾವ ಇವು ಬಿರ್ಸ.
ಮೂಲಂಗಿ ಕಪ್ಲೆ ಕಾಳು.
ಹಾಂ ಕಾಳು ಆತಾವ ಒಳಗೆ.
ಹಾಂ ಹಾಂ ಹಾಂ
ಇವು ಹುಣ್ಸಿನ ಗಿಡ, ಇವು ಮಾವಿನ ಗಿಡಗಳು ತಮ್ಮನಿ ಅವು.
ನೋಡ್ರಿ ಸೀಸನ್ ಚಿಂತಿಲ್ಲ.
ಏ ರಗಡ ಮಾವಿನಕಾಯಿ ವಜ್ಜಿ ನಾನು ಅವಿಗೆ ಹಚ್ಬಿಟ್ಟು ವರ್ಷಿಗ.
ಅಂದ್ರೆ ಇವು ಬೀನ್ಸ್ ಬೀನ್ಸ್ ಅದೇ ಅಣ್ಣ ಇವು ಬೀನ್ಸ್ ಇವು.
ಹಾಂ ಹಾಂ ಹಾಂ
ಹಾಂ ಬೀನ್ಸ್. ನೀವು ರಾಜ್ಮಾ ಅಂತೀರೇನು ಈ ಕಡೆ?
ಹಾಂ ರಾಜಮಾ ಹೆಂಗದ ಅದು ಮಾವಿನ ಗಿಡ. ಅಲ್ಲಿ ನಮ್ದು ಇದು ಇತ್ತು, ಬೆಲ್ ಬೆಲ್ ತಯಾರು ಮಾಡ್ತಾರಲ್ರಿ, ಘಾಣ ಘಾಣ ಅದು ಅನ್ನೋದು ಗಿಡಗಳು ಇದ್ದಾವಲ್ಲ.
ಗಾಣ. ಹಾಂ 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 ಹಾಂ
ಈಗ ಅದು ಮನುಷ್ಯರ ಲಾಗೋಡಿ ಐತಿ, ಮಕ್ಕಳು ಹೊರ್ಲೋತದ, ಖರ್ಚಿಗೆ ಭಾಳ ಅದಂದು ಅದು ಹಂಗೆ ಬಂದು ಬಿದ್ದದ.
ಹಾಂ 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 ನೋಡ್ರಿ
ಅದೆಲ್ಲ ಗಾ ಬೆಲ್ ತಯಾರಾಗ್ತಿತ್ತು, ಗಾಣ ಗಾಣ ಐತಲ್ಲಿ ನಮ್ದು.
ಅದೇ ಕಬ್ಬಿನ ಬೆಲ್, ಇದು ಬೆಲ್ಲಿನ ಗಾಣ.
ಹಾಂ ಕಬ್ಬಿನ ಬೆಲ್ ತಯಾರಾಗೋದು ಗಾಣ ಅದು ಗಾಣ ಅದು ಪೂರಾ ಗಾಣಿಂದೆಲ್ಲ ಸಿಸ್ಟಮ್.
ಹಾಂ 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 ಆ ಕಡೆ ರೀ ಎಲ್ಲ ಚೆಡದ ಗಿಡ ಆಗ್ಯಾವಲ್ಲ ಅಣ್ಣ ಅಲ್ಲಿ.
ಹಾಂ ಹಾಂ ಚಡಿದ ಗಿಡ ಆಗ್ಯಾವ.
ಗಾಣಿಂದ ಎಲ್ಲ ಇವೆಲ್ಲ ತಂದೆ ಈ ಕಡೆ ಮಾವಿನ ಗಿಡಗಳು ಇವು
ಹಾಂ, ಬಾಜುಕ ಇದು
ಇವೆಲ್ಲ.
ಕಾಲ್ದಾರಿ ಅದ್ ನೋಡಿದ್ರಿ ಬಾಜುಕ್.
ಇದು ಇದು ಪಾಣಿದ ಹಾದಿ, ಆ ಕಡೆ ಒಳಸಂಕ್ ಹೋಗ್ತದ ಇದು ಹಾದಿ.
ಹಾಂ ಹಾಂ ಹಾಂ, ಇದೇ ಮಾತಾಡಿದ್ರಲ್ಲ, ಇದೆ ಅಲ್ಲ ಅಣ್ಣ ರೋಡ್?
ಹಾಂ, ಇದು ಒಳಸಂಕ್ ಹಾದಿ.
ಹಾಂ, ಕಾಲ್ದಾರಿನೇ ಅದ, ಕಾಲ್ದಾರಿನೇ ಅದ.
ಹಾಂ, ಕಾಲ್ದಾರಿ ಟೂ ವೀಲರ್.
ಅಷ್ಟೇ ಅಷ್ಟೇ. ಹಾಂ, ಎತ್ತಿನ ಬಂಡಿ, ದನ ಕರ ಮನುಷ್ಯರು ಇಷ್ಟೇ ಹೋಗ್ಕಾರ ನೋಡ್ರಿ ಕಾಲ್ದಾರಿ.
ಹಾಂ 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 ಹಾಂ
ಏಯ್ ಬಾಂಡ ಸಿಂಧಿ ಗಿಡ, ಈಚಲ ಗಿಡ ಅಂತಾರಲ್ಲ ಅಣ್ಣ, ಈಚಲ ಗಿಡ ಇದು, ಇದು ಚಂದನ ಗಿಡ ಎಲ್ಲ ನಮ್ಮ ನಿಮ್ಮ ಅದ ನೋಡ್ರಿ ಇಲ್ಲಿ.
ಇದು ಚಂದನ. ಹಾಂ ಹಾಂ, ಚಂದನ್ ಚಂದನ್. ಹಾಂ, ಈ ಚಂದನ ಕದ್ದು ಒಯ್ದಾರ ನಮ್ಮಲ್ಲಿ ಇದು ಭಾಳ.
ಏನು ಮಾಡ್ತೀರಿ? ಹಾಂ
ರಾತ್ರಿ ಅಳಗಾಡ್ರಿ. ಇದು ಇದು ಬಡ್ಡಿ ಅದ್ರದ್ದು ನೋಡ್ರಿ, ಕತ್ತರಿಸಿ ಒಯ್ದಾರ ನೋಡ್ರಿ. ಅಲ್ಲಿ ಬಡ್ಡಿ ಕತ್ತರಿಸಿ ಒಯ್ದಾರ ರಾತ್ರಿ.
ಹಾಂ ಹಾಂ,
ಮಳೆ ಹೆಚ್ಚಾಗಿತ್ತು, ಮಳೆಗಾಲದಾಗ ಯಾರು ಇರಲ್ಲ, ಈ ಕಡೆ ಬರ್ಲ.
ಮನಾರ್ ಪಿಂಡ ಐತ್ರಿ ಅಣ್ಣ ಅದು
ಹ್ಞೂ, ಕತ್ತರಿಸಿ ಒಯ್ದಾರ ಎಲ್ಲ.
ನೋಡ್ರಿ.
ಹುಡುಗ ಮಾಡ್ತಾರೆ.
ಹಾಂ, ಮಾಡ್ತಾರಪ್ಪ. ಈಗ ಎಲ್ಲ ಮನುಷ್ಯಾಗ ನೋಡ್ರಿ, ಕಡ್ಲಿ ಗಿಡ ಎಲ್ಲೆಲ್ಲ ಅದ ಪೈಲ ಅಲ್ಲೇ ಹೋಗೋದು.
ಇದು
ಈಚಲ ಗಿಡ, ಇದು ಚಡ ಏನಂತಾರಪ್ಪ, ಹಾಂ, ಇಲಂಚಿಕಾಯಿ ಗಿಡ.
ಇಂಗ್ರಜ್ಕಾಯಿ, ಇಂಗ್ರಜ್ಕಾಯಿ, ನೀಲಂಚಿಕಾಯಿ, ಸಾಕರ್ ಚಿಂತಾರ ಮರಾಠಿದಾಗ.
ಹಾಂ ಹಾಂ, ಅವು ಕಡೆ ಹುಂಚಿಕಾಯಿ ಗಪ್ಲೇನೆ ಇರ್ತಾವ ನಾವು.
ಹಾಂ ಹಾಂ, ಇವು ಗಟ್ಟೆ ಬರ್ತಾವ.
ಹಾಂ, ಇವು ಟೇಸ್ಟ್ ಇರ್ತಾವಣ್ಣ ಇಲಂಚಿಕಾಯಿ, ಕೆಂಪು ಹಣ್ಣು ಆತಾವ.
ಹಾಂ, ಇವು ಕೆಂಪ ಹಣ್ಣು ಅದು.
ಹಾಂ, ತಿಂದೀವಣ್ಣ ನಾವೆಲ್ಲ ಸಣ್ಣವ್ರು ಇದ್ದಾಗ ನಮ್ಮೂರ್ ಕಡೆ.
ಹೇಕ हे खाऊ का?
ಚಂದನ್ ಚಪಾಲ.
ಗಂಧ. ಹಾಂ, ಖೌನುಕೋ ಮುತ್ತೆ ನಮ್ಮ ಮಾವರು ಇಲ್ಲಿ ಕೂತಾರ ನೋಡ್ರಿ, ಹಳೇನು ಮಾವನು.
हे मग तू लेके हेलो
ಇವು ಗಿಡಗಳು, ಇವು ತಮ್ಮು ನೀವು
ಹಾಂ, ಮುಂಚಿ ಬೋಟ್ ನೋಡ್ರಿ, ದೊಡ್ಡದೈತೆ ನೋಡ್ರಿ ನಮ್ಮ ಅತ್ತೆ ಐಶಿರಿ ಎಲ್ಲ ತವ್ರ ಮನಿದು.
ಎಲ್ಲ ಅವ್ರ ಪೈಲ ಅವ್ರದ್ದು ಅವ್ರದ್ದು ಆಗ ನಮ್ದು ನಮ್ದು.
मम्मी, मम्मी, मम्मी ಇಲ್ಲಿ ಒಂಚ
ಹಾಂ, ಹುಂಚಿಕಾಯಿ ಬೇಕಾ? ಇಲ್ಲೈತೆ ಬಾ ಕೊಡ್ತೀನಿ.
ಕಾವೇ ಕಾಯ್
ಹುಂಚಿಕಾಯಿ ಹತ್ರಿ ಅವನಿಗೆ.
ಹುಳಿ ಹುಂಚಿಕಾಯಿ ಭಾಳ. ಹ್ಞೂ,
ತೋ ಅಂಬಟ ಐತಿಲ್ಲ, ಅಂಬಟ ಇರ್ತದ.
ಹಾಂ, ಚಿಂಚ ಅಂಬಟ್ ಅಷ್ಟೇ ಯಾವಾಗ ಇದಾಯ್ತಂದ್ರೆ ಇದು ನಮ್ಮ ಮಗಳ ಇಲ್ಲಿ.
ಹಾಂ, ಇವ್ರ ಮಗಳ್ರಿ ತೀರ್ಕೊಂಡಳ್ರಿ ಫ್ರೆಂಡ್ಸ್, ಸಣ್ಣ ಹುಡುಗಿದ್ದಳು.
ನಡ್ರಿ ಅಕ್ಕಿ ಬೇಕು ನಿಮಗೆ ಕರಗಿ.
ನಮ್ಮ ಮಗಳು ಅದ ಅಂತ ಹೇಳ್ತಾರ ಅವ್ರು. ಈ ಕಡೆ ಬಾಪು
ಚಲ ಚಿಂಚ ಅಂಬಟೆ ಇದು.
ಅಪ್ಪಾಜಿ ಮುತ್ಯ ಹೆಂಗಿದ್ರಿ?
ಓ ಬಾಬಾ, ಚಲೋ ಇದ್ದೆ ಅಲ್ಲ.
ಆರಾಮಿದ್ದೀರಿಲ್ಲ?
ಹಾಂ, ಆರಾಮಿದ್ದಪ್ಪ. ಯಾವ ಅಲ್ಲ, ಇದು ಬಾನ ಬತ್ತಿರ್ತದಂದು ಇವು ಪುರಿ ಅಂಬಿ ಸುಟ್ಟು ಅವ್ರು ಇದ್ದೇ ಉಣಲ್ಲ, ಅಲ್ಲೇ ಉಣ್ತಾರೆ ಮೆಟ್ಟಿಗೆ ಮೇಲೆ ಆ ಕಡೆ.
ಹಾಂ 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 ಹಾಂ
ಹಾಂ, ಅವ್ರು ಸಮಾಧಾನ ಅನ್ಸೋದು.
ಇಲ್ಲೇ ಇಲ್ಲೇ ಗಿಡ ತಳಗೆ ಉಣ್ತಿದೆವು.
ಹಾಂ,
ಅದೇ ಅದೇ ರೀ.
ನಮ್ಮ ಪೂರಿಗೆ ಇಲ್ಲಿ ಇಲ್ಲೇ ಮಾಡೋಣ.
ಹ್ಞೂ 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 ಹಳಾಳಾಗುತ್ತಂತೇಳಿ
ಅದು ಆಗೋಣ.
ಹಾಂ, ಇಲ್ಲಿ
ಹಾಂ
ಚಂದ ಅನ್ಸಲ್ರಿ ಮನ್ಸಿಗೆ, ಹಿತ ಆಗಲ್ಲ.
ಹಾಂ, ಇದಾಗಿ ಹಂಗೆ ಅದು ಅಲ್ಲಿ ಅದು ಆ ಕಡೆ ಉಣ್ತಾರೆಲ್ಲ.
ಆ ಕಡೆ ಈಗ ಏಳು ವರ್ಷ ಇತ್ತು ಅಲ್ಲೇ.
ಹಾಂ, ಇಲ್ಲಿ ಬರ್ನಾದ ಹಳಾಳಾಗುತ್ತ ರೀ.
ಇಲ್ಲಿ ಪೂಜೆ ಐತ್ ಮಾಡಿ ಅಲ್ಲಿ.
ಹಾಂ, ದೊಡ್ಡ ದರ್ಶನ ಮಾಡು.
ಅಂಬಟೆ ಖಾನು ಖಾವು
ಆ ಪರ್ಬಂತು ಪರ್ಬಂತು ನಡಿ ಆ ಕಡೆ. ನಾಯಿ ಮಾಡ ಬರ್ತಾವೆ. ನಾಯಿಗಳು ಬಂದ್ವಿ ಈಗ,
ಇಲ್ಲ, ಮ್ಯಾಗ ಗಿಡದಾಗ ಅದಲ್ಲ ಅದು ಇರ್ಲಿ.
ಕಾಯಿಗಳು ಬಂದು ಎಲ್ಲ ತಿಂತೇವೆ ಹೋಗಿ ಖಬ್ರೇವು.
ಇಲ್ಲಿ ಬರ್ಲ ಬರ್ಲ
ಇಲ್ಲಿ ಬಿಡ್ಲಿ ಕಾಗಿಗಳು ಚಲೋ ಊಟ.
ಇಲ್ಲ ಅದು
ಬರ್ಲಪ್ಪ ಬರ್ಲ.
ಈಗೆಲ್ಲ ಕಾಯಿಗೆ ಒಂದು ಬೇಗ.
ಇದು ಪೂಜಾ ನೋಡ್ರಿ ಹೆಂಗ್ ಮಾಡ್ರ.
ಏ ಅಂಬಟನ
ಎದ್ರದ್ರಿ ಇದು?
ಅಂಬಟ್ಕಾಯಿ ಖಾವು.
ಅದು ಏಳು ವರ್ಷ ಪೂಜೆ ಮಾಡಲ್ಲ, ಇದು ಹಿಂಗೆ ಮಾಡ್ತಾರೆ.
ಹಾಂ ಹಾಂ ಎಳ್ಳಮಸಿ ಪೂಜೆ ನೋಡ್ರಿ, ಮನೇಲಿಂತ ತೊಗೊಂಡು ಬರ್ತಾರಂತ ನೋಡ್ರಿ ಹೆಣ್ಮಕ್ಳು ಆಗಾರ.
ಏಳಮಸ್ ಪೂಜೆ ಅಂದ್ರೆ ಹಿಂಗೆ. ಹಾಂ, ಅದು ಬೆಂದಿಗೆ ಬಿಂದಿಗೆ ಹೊಸದು ಮಗ್ಗಿ.
ಹಾಂ, ದರ್ ವರ್ಷ ಹೊಸದ ಬೇಕನ್ರಿ?
ಹಾಂ, ದರ್ ವರ್ಷ ಹೊಸದೇ.
ಮ ಇದಕ್ಕೆ ಇದಕ್ಕೇನು ಮಾಡೋದು ಈಗ?
ಈಗ ನಾವು ಬ್ಯಾಸಿಗೆ ತೊಳೆದು ನೀರ ಥಂಡಾಗಿ ನೀರು ಇರ್ತಾವ.
ಹಾಂ, ನೀರು ಯೂಸ್ ಮಾಡಕ್ಕೆ ಬರ್ತೇವೆ. ಹಾಂ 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 ನೋಡ್ರಪ್ಪ ಹೆಂಗೆ ಚಾರ್ಜ್ ಅದ್ರದ್ದು.
ಬಾಯಿ ಕಡೆಗದ ಚಂದನದಲ್ಲಿ ಬಡ್ಡಿ ತಯಾರಾಗ್ಯದ. ಚಂದನದು ಚಂದನ ಬಡ್ಡಿ
ಚಪ್ಪಲ್ ಹಾಕೊಂಡು ಹೋಗ್ಬಾರ್ದು ಈ ಕಡೆ ಬಾ.
ಪೂಜೆ ಐತೆ, ದೇವ ದೇವಾಚ.
ತಯಾರಾಗ್ಯದ.
ಹಾಂ, ಶಂಭೋಕಿಲ್ಲಲೆ
ಐತೆ ದೇವ್ರ ಜಾಗ ದೊಡ್ಡದಾಗ್ತದ.
ನೋಡ್ರಿ, ಮನೇಲಿಂತ ತೊಗೊಂಬರ್ತಾರತ್ತ ಇದನ್ನ ರೀ.
ಇಲ್ಲೇ ಗುಡಿ ಕಟ್ಟಿದ್ದಲ್ಲ, ಲಕ್ಷ್ಮೀ ಗುಡಿ ಕಟ್ಟಿ ಇಲ್ಲಿ ಚಂದನ.
ಹ್ಞೂ,
ಅಂಬ್ಲಿ
ಹಾಂ,
ಮನೆ ಹೆಣ್ಮಗಳು ತಗೋ.
ಗಿಡ ತಳಗ ಇಟ್ಟಿರ್ತಾರೆ, ಹಿಂದಗಡೆ ತಣ್ಣಗಾಗುತ್ತೆ ಅಂಬ್ಲಿ.
ಚಂದನ ಗಿಡ ತಯಾರಾಗಿ ಕೊಡ್ತಾರೆ.
ಹ್ಞೂ,
ಚಂದನ ಗಿಡ ಅವ್ರು ಒಳಗೆ ಚಂದನ ಗಿಡ.
ಇದೆಲ್ಲ ಹಿಂಗೆ ಇವು ಕಾಯಿ ಈಗ ಹತ್ತವ ಮುಂದೆ.
ಅಯ್ಯ ಮಮ್ಮಿ ತಿತ್ತವ
ಓ ಪಪ್ಪ, ಇದು ಮಾವಿನಕಾಯಿ ಗಿಡ ಅಲ್ರಿ?
ಹಾಂ, ಇದು ಮಾವಿನಕಾಯಿ ಗಿಡ.
ಹಾಂ,
ಹ್ಞೂ ಹ್ಞೂ ನಮ್ಮತ್ಯ.
ಅಂಬ ಮಮ್ಮಿ
ಹಾಂ, ಅಂಬಾ.
ಓ ಹ್ಞೂ ಅಂಬತ್ತೆ
ಅಂಬ ಸಾಯ
आता लागलं नाही पण आता थोडं उन्हाळ्यामध्ये येते हे, उन्हाळ्यात
ಆತನಯ್ಯ. ಹಾಂ
पुढच्या वर्षी.
उन्हाळ्यामध्ये यायला लागतंय. ಇದೊಂದು ಚಂದನ ಗಿಡ ಅದು ಮತ್ತೆ ಇಲ್ಲಿ
ಹಾಂ
ಮಮ್ಮಿ ತಿತ್ತವ
ಚಂದನ ಗಿಡ ತಯಾರಾಗಿದೆ.
ಅದೇ ಮುತ್ತೆ.
ತಿತ್ತಕ ತಿತ್ತವ
ಇದು ಮುಂದೆ ಇದು ಗುಡಿ ಕಟ್ಟಿ ಲಕ್ಷ್ಮೀ ಗುಡಿ ಕಟ್ಟಿ ಇಲ್ಲಿ ಚಂದನ ಗಿಡಕ್ಕೆ ಮಾಡೋದೈತಲ್ಲ, ಗುಡ್ಸಲು ಬರ್ತದೆ ಮುಂದೆ ಮುಂದೆ.
ಹಾಂ ಹಾಂ
ಹಿಂದೆ ಬಾವಿ ಅದ ಕಡೆ.
ಹಾಂ, ಹಿಂಗೆ
ಇದು ಇಂದು ಬಾಯಿ. ಹಾಂ, ಯವ್ವ ನೀರು ಭರ್ಪೂರ ಅವ್ರಿ.
ಹಾಂ, ಹಂಗೆ ಅವ್ ಕೈಗೆ ಬರ್ತಾವ ಈಗ.
ಹಾಂ, ನೀರು ಬರ್ಪೂರ.
ಮಾ ಜಾತ್ ಕಾಯ.
ಬಾಯಿ ತಪ್ಪೋದು ಬಾಯಿ ಐತಿ.
ಪಾನಿ ಐತಿ, ವೀರ ವೀರ.
ಹ್ಞೂ
ಇವು ಪೈಲ ತಮ್ಮ ಬಾದ್ಲೆ ಐತಿದ್ದಲ್ಲ, ಅವು ದನಗಳು ಕುಣ್ಸಲ್ಕಿದು ಮಂತ್ ನಿಜನ ಆ ಕಲ್ಲಿಂದ.
ಹಾಂ ಹಾಂ ಕಲ್ಲಿನ್ಯಾಗೆ ಮಾಡಿರ್ತಾರಲ್ರಿ ಅವರು ಗ್ವಾದ್ಲೆ ಅಂತೇಳಿ.
ಹಾಂ ಹಾಂ, ಮಂತ್ ಮಂತ್ನಿ ಮಂತ್ನಿ ಅಂತ.
ಮಂತನಿ ನಮ್ಮ ಮುತ್ತೆಗಳದ್ದು ಫೋಟೋ ತೆಗಿಯಮಂತ. ಹಳೇನು ಮಾವನು ನೋಡ್ರಿ, ಇವ್ರಿಬ್ರು ಹಂಗೆ ಅನಿಸ್ತಾರ ನೋಡ್ರಿ.
ನನ್ನದೇ
ಹಾಂ, ನಮ್ಮ ಮಾವಾರ ಸಣ್ಣವರು, ಮುತ್ಯಾರ ಇನ್ನ ಕಳ ಅನ್ನಿಸ್ತಾರ, ಹೌದಿಲ್ರಿ? ಮುಂದಿನವ್ರು ನಿಮ್ಮ ಹಂಗೆ ನಾವು ತಾಕಿ ಬರಲ್ಲ ಮುತ್ಯ, ನಿಮ್ಮ ಹಂಗೆ ಬರಲ್ಲ ಅವು ಇಷ್ಟು ಬಾತೇವನ ನಿಮ್ಮಷ್ಟು.
ನೋವಪ್ಪ ಹೀಗೆ ಮನುಷ್ಯನ ಮೇಲೆ ಎಲ್ಲ ಭಾಳ ಸಮಾಧಾನ ಒಳಗೆ ಬೇಕೇ ಪಕ್ಕ.
ಹಾಂ
ಮನ್ಷ್ಯಾಗ ಧೌಧವ್ ಇಟ್ಕೊಳ್ಳೋದಿರಲ್ಲ, ಬೇಕಾದಂತ ಬರ್ತದೆ, ನಡುವು ಬರ್ತದ, ಹಿಂಗೆ ಹೋಗ್ತವ.
ಹೌದು. ಹಾಂ
ಧೌಧ ಮಾಡಲ್ರಿ ನೀವು. ಅಯ್ಯೋ, ಶರೀರಕ್ಕೆ ಯಾವಾಗ ಬೇಗ ಸಂಭಾಳಿಸಿ ಹೊಯ್ದಾರ. ಅಪ್ಪ ಇದಕ್ಕೆ ಧೌಧ ಮಾಡೋಣ, ಅಲ್ಲಿ ಇವನಿಗೆ ಅಟ್ಯಾಕ್ ಬರಲಿಲ್ಲ, ಹೀಗೆಲ್ಲ ಮಾಡ್ತಾವ ಅಂತ ಟೆನ್ಷನ್ ತೊಗೊಳಲ್ಲವನ.
ಹೌದು ಹೌದು ಹೌದು. ಒಟ್ಟು ಸಮಾಧಾನ ಇರ್ಬೇಕಂತೀರಿ ಎಲ್ಲರಿಗೆ.
ಹಾಂ, ಸಮಾಧಾನ ಮನ್ಸಿಗೆ ಸಮಾಧಾನ ಇತ್ತು, ಒಳಗೆ ಧೌಧವ್ ಇದಕ್ಕೆ ಕಾಳಜಿ ಹತ್ಕೊಳ್ಳೋದಿರಲ್ಲ.
ಹಾಂ, ಚಿಂತೆ ಮಾಡೋದಿಲ್ಲ ಅಂತೀರಿ.
ಹಾಂ, ಏ ಎಂಥವು ಯಾರು ಬೈ ಬರಲಿ, ಅದು ಅದು ಅದಕ್ಕೆ ವಿಚಾರ ಮಾಡೋದಿರಲ್ಲ.
ಹಾಂ
ಹಾಂ, ಯಾರು ವಿಚಾರ ಮಾಡ್ಲಿಕ್ಕೆ ಬರ್ತದೆ, ಯಾರು ನೆಮ್ಕ ನೋಡ್ಲಿಕ್ಕೆ ಬರ್ತದೆ ಅಂತ ಅದು ಯಾವುದು? ಹಾಂ, ಠೀಕ್ ಅದಪ್ಪ.
ನೋಡ್ರಿ ಸಿಂತಿ ಓರಿ
ನೋಡ್ರಿ, ಒಳಗೆ ಯಾರಾಗ ನೋಡ್ರಿ ನಿಮ್ಗೆ ಉಳುಕು.
ಸತ್ಯಂಶಿ ಅಟ್ಟೆಂಶಿ.
ಅಟ್ಟೈಸಿ ಎಂಬತ್ತೆಂಟು ನೋಡ್ರಿ, ಎಂಬತ್ತೆಂಟು ವಯಸ್ಸಿನವ್ರು ಅದಾರ ಮುತ್ಯಾರು.
ಹಾಂ ಹಾಂ ಎಂಬತ್ತೆಂಟು. ಹಾಂ
ನಡೆದೇವ. ನೀವು ಹತ್ತರ ಪುಣ್ಯ, ಹತ್ತರ ಪುಣ್ಯ.
ಯಾರು ಅನ್ಬೇಕು ನಿಮ್ಮಿಬ್ರಿಗೆ ಹಳೆ ಮಾವ ಅಂತೇಳಿ? ಅನ್ ಅನ್ಸದೇ ಇಲ್ರಿ, ಹೌದಿಲ್ರಿ ಅಪ್ಪ?
ಹಾಂ, ದೊಡ್ಡ ಅವರು ಮತ್ತು ಸಭಾಗ ಅವರು ಇವ ಮಗಳ ಗಂಡ ಅವ್ರು ದೊಡ್ಡವರಿದ್ದರು ಅವರು ಅವರು.
ನಮ್ಮ ಕೈತಮ್ಮ ಮೇರ ಅಪ್ಪರ್ರಿ ಇವರು,
ಹಾಂ,
ನಮ್ಮ ಅತ್ತಿಯರ ಅಪ್ಪರು ನೋಡ್ರಿ.
ಹ್ಞೂ,
ಇವ್ರಿಗೆ ಹೆಣ್ಣು ಕೊಟ್ಟಾರ, ಇಬ್ರು ಸೇಮೆ ಕಾಣಿಸ್ತಾರೆ ಈಗ.
ಹಾಂ,
ಎಂಬತ್ತೆಂಟು ರನ್ನಿಂಗ್.
ಎಂಬತ್ತೆಂಟು ವಯಸ್ಸು ನೋಡ್ರಿ ಮುತ್ಯಾರಿಗೆ ಈಗ.
ಹಾಂ, Running running.
ಹಾಂ, ನಕ್ಕಡಕ್ಕದಾರ.
ನಡೀರಪ್ಪ. ಹತ್ತರ ಪುಣ್ಯ ಬೇಕಲ್ಲ. ಯಾವ ಯಾವ ಎಲ್ಲರೂ ಎಲ್ಲರೂ ಯಾರು ನೋಡು, ಈಗ ಹ್ಯಾಂಗಿದ್ದ ಹಿಂಗೆ ಇದ್ದ.
ಹಾಂ, ಅಲ್ರಿ, ಅವಾಗ ನೀವು ಉಣ ತಿನ್ನೋದು ಬದುಕೆಲ್ಲ ಹೆಂಗಿತ್ತು, ಈಗಿಂದ ಹೆಂಗೈತ್ರಿ ಮುತ್ತೆ?
ಹಾಂ, ಎಲ್ಲಾರೆಲ್ಲ ಕುಸುಳೆಲ್ಲ ಅದಕ್ಕೆ ಕೇಳ್ಕೊಂಡು ಈಗಿಂದೆಲ್ಲ ಔಷಧ ಹೊಡೆದಿವ.
ಔಷಧ ಹೊಡ್ದದ್ ಮತ್ತು ಅವು ಸಣ್ಣ ಸಣ್ಣ ಜೀವ ಲಗುಡ್ ಸಾಯ್ತಾವ ಔಷಧ
ಈಗ
ದಾತ ಹೇಳ್ತದಿ
ತಿಂದ.
ತಿಂದು ಚಲೋ ತಿನ್ನೋದು ಇದ್ದು ಚಂದಾಗಿ ತಿಂದು ಚಂದಾಗಿ ಇರೋದಪ್ಪ.
ಹಾಂ, ಈಗ ನೀವ ಪುಣ್ಯ ಮಾಡ್ದಾರ, ಈಗ ಹಳ್ಳ್ಯಾಗಿದ್ದಾರೆ.
ಹಾಂ,
ಜೇತನ್ ತಾತ ಹೇಳ್ತದ ಬಂಕುಲ.
ಔಷಧ ಹೊಡ್ದು ತಿಂದು ತಿಂದು ಸಿಟ್ಟಾಗಿದ್ದಾರ್ದು ಹಳೆ ಮರಿ ಅದಕ್ಕೂ ಬೇಡ.
ಏನು ಉಪಯೋಗ ಇಲ್ಲ.
ಕೂತ್ ಕೂತಲ್ಲೇ ನಿಂತು ನಿಂತಲ್ಲೇ ಡ್ಯಾಮ್ ಅನ್ನೋದು.
ಎಲ್ಲದ್ರಾಗ ಔಷಧ ಅದ, ಯಾವ ತಿಂದು ಪಾಪ ಉಪ್ಪಟ್ಟತ್ತು.
ಹಾಂ,
ಈಗ ನಮ್ಮ ಜೋಳ ಬೇಳ ಹೊಂಟವು ಚಲೋ ಹೊಂಟವ. ತೋಟ ಬರ್ಕ ತೋಟಕ್ಕೆ ಬೇಕು ಹೋಗಿ ತಿನ್ಬೇಕು.
ಎಲ್ಲ ಬೇಸೈತಾ ಮತ್ತೆ ಒಟ್ಟು ಅಡ್ಡಾಡಿ ನೋಡಿ ಬಂದು ಏನೇಗ ನೋಡಿ ಬಂದು ಅಣ್ಣ ತೋರ್ಸಿದ್ರೆಲ್ಲ ಅಡ್ಡಾಡಿ.
ಹಾಂ, ರೇಷನ್ ಬೇಷನ್ ತಿಂತಾರೆ. ಹಾಂ ಹಾಂ ಹಾಂ.
ಪಿಲು ಬಾಪು.